ನಮಸ್ತೆ ಕರುನಾಡು, PeepalTVಗೆ ಸ್ವಾಗತ. ವಿಕ್ಕಿ ಕೌಶಲ್ ಅಭಿನಯದ ಚೌವಾ ಸಿನಿಮಾ ದೇಶದಲ್ಲಿ ಅನೇಕ ಚರ್ಚೆಗಳನ್ನು ಹುಟ್ಟುಹಾಕಿತ್ತು. ಇತಿಹಾಸವನ್ನ ತಿರುಚಿ ಎಣೆಯಲಾದ ಈ ಕಥೆಯನ್ನ ಜನರು ನಿಜಾನೇ ಇರ್ಬೋದು ಅಂತ ಭಾವಿಸೋದು ಸದ್ಯದ ಸಂದರ್ಭದಲ್ಲಿ ಸಿನಿಮಾಗಳು ಇತಿಹಾಸದ ಮೇಲೆ ನಿರ್ಮಿಸಲಾಗ್ತಿರುವಂತಹ ಮತ್ತು ಹುಟ್ಟು ಹಾಕ್ತಿರುವಂತಹ ಸಮಸ್ಯೆಗಳು. ಸಂಭಾಜಿಯನ್ನ ಇತಿಹಾಸಕಾರರು ಅವನ ದುರ್ಗುಣಗಳ ಕಾರಣಕ್ಕೆ ಟೀಕಿಸಿದ್ದಾರೆ. ಆದರೆ ಈ ರೀತಿ ಬೈದವರು ಯಾರೂ ಇಲ್ಲ. ಯಾವ ರೀತಿ ಅಂತೀರಾ? ಸಂಭಾಜಿಯನ್ನ ಕುಡುಕ, ದುರಾಚಾರಿ, ಯೂಸ್ಲೆಸ್, ಅವನೊಬ್ಬ ಶರಾಬಿ ಅಂತ. ಹಾಗಾದ್ರೆ ಛತ್ರಪತಿ ಸಂಭಾಜಿಗೆ ಮಾತಿಗೆ ನಿಲುಕದ ರೀತಿ ಬೈದ ಭಾರತದ ಚಿಂತಕ ಯಾರು ಎನ್ನುವ ಕುರಿತು ಮಾತಾಡ್ತೀನಿ. ನಾನು nagarjunhiremegalagere. ಈ ವಿಡಿಯೋ ಚರ್ಚಿಸೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಛತ್ರಪತಿ ಶಿವಾಜಿ ಮಹಾರಾಜರ ಮಗನಿಗೆ ಕುಡುಕ, ದುರಾಚಾರಿ ಮತ್ತು ನಿಷ್ಪ್ರಯೋಜಕ ಮನುಷ್ಯ ಎಂದು ಕರೆದವರು ಬೇರೆ ಯಾರೂ ಅಲ್ಲ, ಇಂದು ಚೌವಾ ಸಿನಿಮಾವನ್ನ ತಲೆಯ ಮೇಲೆ ಹೊತ್ತು ಮೆರೆತಿರುವಂತಹ ಹಿಂದುತ್ವವಾದಿಗಳ ಪಿತಾಮಹ ವಿನಾಯಕ ದಾಮೋದರ್ savarkar ಮತ್ತು RSSನ ಗುರೂಜಿ ಎರಡನೇ ಸರಸಂಚಾಲಕ ಮಾಧವ ಸದಾಶಿವ golwalkar. ಛತ್ರಪತಿ ಶಿವಾಜಿಯನ್ನ ಹಿಂದೂ ಧರ್ಮದ ಸಂರಕ್ಷಕ ಅಂತ ಇಂದಿಗೂ ಕರೆಯಲಾಗುತ್ತೆ. ಆದರೆ ಇಂತಹ ಶಿವಾಜಿಯ ಬಗ್ಗೆ savarkar ತಮ್ಮ ಹಿಂದೂ ಪದಪದಶಾಹಿಯ ಪುಸ್ತಕದಲ್ಲಿ ಬರೆದಿರೋದಾದ್ರೂ ಏನು? ತನ್ನ ನಂತರ ಮರಾಠ ಸಿಂಹಾಸನ ಏರುವ ತನ್ನ ಮಗ ಸಂಭಾಜಿಯ ಅಸಮರ್ಥನೆಯ ಬಗ್ಗೆ ಶಿವಾಜಿಗೆ ಮೊದಲೇ ಅರಿವಿತ್ತು. ಸಂಭಾಜಿ ಶಾರ್ಟ್ ಟೆಂಪರ್, ಮಹಾಕೋಪಿಷ್ಟನಾಗಿದ್ದ, ವಿಪರೀತ ಕುಡುಕನಾಗಿದ್ದ, ಚಟಗಳನ್ನು ಅಂಟಿಸಿಕೊಂಡಿದ್ದ ಅಂತ savarkar ಬರೀತಾರೆ. ಅನಾಚಾರಿಯಾಗಿದ್ದ ಅಂತನೂ savarkar ಹೇಳ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೇ ಸರಸಂಚಾಲಕ ಮಾಧವ ಸದಾಶಿವ golwalkar ಛತ್ರಪತಿ ಸಂಭಾಜಿಯ ಕುರಿತು ಮಾತನಾಡ್ತಾರೆ. ಅವರು ಕಂಡೋ ಬಲ್ಲಾಳ್ ಎಂಬ ವ್ಯಕ್ತಿಯ ಕುರಿತು ಹೇಳ್ತಾರೆ. ಕಂಡೋ ಬಲ್ಲಾಳ್ ಯಾರು ಅಂದ್ರೆ, ಕಂಡೋ ಬಲ್ಲಾಳ್ ಚಿಟ್ನಿಸ್ ಅಥವಾ ಕಂಡೋಜಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವಂತಹ ಖಂಡೇರಾವ್ ಬಲ್ಲಾಳ್. ಇವರು 17ನೇ ಶತಮಾನದ ಉತ್ತರಾರ್ಧದಲ್ಲಿ ಮತ್ತು 18ನೇ ಶತಮಾನದ ಆರಂಭದಲ್ಲಿ maharashtra ದ ರಾಜತಾಂತ್ರಿಕರಾಗಿದ್ದರು. ಅವರು ರಾಜಾರಾಮ್ ಮತ್ತು ಶಾಹು ಅವರ ಆಪ್ತ ಸಹಾಯಕ ಕೂಡ ಆಗಿದ್ದರು. ಶಿವಾಜಿಯ ಅಷ್ಟಪ್ರಧಾನರಲ್ಲಿ ಒಬ್ಬರಾಗಿದ್ದಂತಹ ಕಂಡೋ ಬಲ್ಲಾಳನ ತಂದೆಯನ್ನ ಸಂಭಾಜಿ ಪಟ್ಟಕ್ಕೇರುತ್ತಿದ್ದಂತೆ ಸಾಯಿಸ್ತಾನೆ. ಇದನ್ನ ಕಂಡೋ ಬಲ್ಲಾಳ್ ಮೌನವಾಗಿ ಸಹಿಸ್ಕೊಳ್ತಾನೆ. ಎಂಡ ಮತ್ತು ಹೆಣ್ಣಿನ ವಿಪರೀತ ಚಟದಲ್ಲಿ ತೇಲ್ತಿದ್ದಂತಹ ಸಂಭಾಜಿಯು ತನ್ನ ತಂಗಿಯ ಮೇಲೆ ಕಣ್ಣು ಹಾಕಿದಾಗ ಕಂಡೋ ಬಲ್ಲಾಳ್ ಆಕೆಯ ತನ್ನ ಪಾವಿತ್ರ್ಯತೆಯನ್ನ ಉಳಿಸಿಕೊಳ್ಳಲು ಆತ್ಮಹತ್ಯೆ ಮಾಡಿಕೊಳ್ಳಲು ಅವಕಾಶ ನೀಡ್ತಾನೆ. ಆದರೂ ಕಂಡೋ ಬಲ್ಲಾಳ್ ಸಂಭಾಜಿಯ ಪಟ್ಟಕ್ಕೆ ನೀಡ್ತಿದ್ದಂತಹ ನಿಯತ್ತು ಬದಲಾಗದೇ ಇಲ್ಲ. ಕಂಡೋ ಬಲ್ಲಾಳನ ಈ ನಿಷ್ಠೆಯನ್ನ golwalkar ಒಂದು ಸ್ಫೂರ್ತಿದಾಯಕ ಎಂದು ಕರೀತಾರೆ. ಸಂಭಾಜಿಯ ಸಾವಿನ ನಂತರ ಅದೇ ನಿಷ್ಠೆಯನ್ನ ಕಂಡೋ ಬಲ್ಲಾಳ್ ರಾಜಾರಾಮನಿಗೂ ಕೂಡ ನೀಡ್ತಾನೆ. ಕಂಡೋ ಬಲ್ಲಾಳ್ ಚಿಟ್ನಿಸ್ ಪೂರ್ಣ ಹೆಸರು ಖಂಡೇರಾವ್. ಖಂಡೇರಾವನ ತಂಗಿಯ ಮೇಲೆ ಸಂಭಾಜಿ ಕಣ್ಣು ಹಾಕಿದ್ದ, ಹೀಗಾಗಿ ಆಕೆ ತನ್ನ ಪ್ರಾಣವನ್ನು ಕಳ್ಕೊಳ್ಬೇಕಾಯಿತು.
ಖಂಡೋ ಬಲ್ಲಾಳ್ ಚಿಟ್ನಿಸ್ ಮರಿಮೊಮ್ಮಗ ಏನಿದ್ದಾನೆ ಮಲ್ಹಾರ್ ರಾಮರಾವ್ ಚಿಟ್ನಿಸ್ ಬರೆದ ಚಿಟ್ನಿಸ್ ಬಕರ್ನಲ್ಲಿ ಮರಾಠ ಸಾಮ್ರಾಜ್ಯದ ಮೊದಲ 6 ಛತ್ರಪತಿಗಳ ಬಗ್ಗೆ ಐತಿಹಾಸಿಕ ಮಾಹಿತಿಗಳನ್ನು ನೀಡುತ್ತಾರೆ. ನೆನಪಲ್ಲಿರಲಿ, ಶಿವ ದಿಗ್ವಿಜಯವನ್ನು ಕೂಡ ಬರೆದವರು ರಾಮರಾವ್ ಚಿಟ್ನಿಸ್. 1810ರ ಸುಮಾರಿಗೆ ಶಾಖಕರ್ತೆ ಛತ್ರಪತಿ ಶ್ರೀ shivajimahara ಯಾಂಚೆ ಸಪ್ತ ಪ್ರಕರಣಾತ್ಮಕ ಚರಿತ್ರೆ ಎಂಬ ಪುಸ್ತಕವನ್ನು ಬರೀತಾರೆ. ಇದು ಚಿಟ್ನಿಸ್ ಬಕರ್ ಎಂದು ಖ್ಯಾತವಾಗಿದೆ. ಶಿವಾಜಿಯ ಚರಿತ್ರೆ ಎಂದು ಇದನ್ನು ಬರೆಯಲಾಗಿದ್ದರೂ ಕೂಡ ಸಂಭಾಜಿಯ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನೀಡ್ತಾರೆ. ಇದರಲ್ಲಿ ಸಂಭಾಜಿಯನ್ನ ಒಬ್ಬ ನೀಚ ವ್ಯಕ್ತಿಯನ್ನಾಗಿ ಚಿತ್ರಿಸಲಾಗಿದೆ. ಬ್ರಾಹ್ಮಣ ಮಹಿಳೆಯೊಬ್ಬಳ ಮೇಲೆ ಅತ್ಯಾಚಾರ ಎಸಗಿದ್ದ ಅಂತ ಕೂಡ ಹೇಳಲಾಗಿದೆ. ಮಲ್ಲಾರ್ ರಾಮರಾವ್ ಚಿಟ್ನಿಸ್ಗೆ ತಮಗಾದ ಅನ್ಯಾಯವನ್ನ ಆತನ ತಂದೆ ಖಂಡೋ ಬಲ್ಲಾಳ್ ಈತನಿಗೆ ಹೇಳಿದಂತಿದೆ. ಸಂಭಾಜಿಯು ಮಲ್ಹಾರ್ ರಾಮರಾವನ ಅಜ್ಜನನ್ನ ಸಾಯಿಸಿದ್ದ, ಹೀಗಾಗಿ ಸಹಜವಾಗಿ ಸಂಭಾಜಿಯ ಬಗ್ಗೆ ನಕಾರಾತ್ಮಕವಾಗಿ ಬರೆಯಲಾಗಿದೆಯೇ ಏನೋ. ಚಿಟ್ನಿಸ್ ಬಕರ್ನ ಸತ್ಯಾಸತ್ಯತೆಗಳ ಅಧಿಕೃತೆಯ ಬಗ್ಗೆ ಜಾದೂನಾಥ್ ಸರ್ಕಾರರಂತಹ ಇತಿಹಾಸಕಾರರು ಪ್ರಶ್ನೆಗಳನ್ನ ಎತ್ತಿದ್ರು. ಅದು ಏನಂದ್ರೆ, ಇದನ್ನ ಕ್ರೋನೋಲಾಜಿಕಲ್ ಆಗಿ ಸರಿಯಾಗಿ ಬರ್ದಿಲ್ಲ, ಅಧಿಕೃತ ದಾಖಲೆಗಳನ್ನು ಕೂಡ ಇಟ್ಟು ನಿರೂಪಿಸಿಲ್ಲ ಎಂಬ ವಾದವನ್ನ ಮಂಡಿಸ್ತಾರೆ. 1707ರಲ್ಲಿ ಔರಂಗಜೇಬನ ಮರಣದ ನಂತರ ಶಿವಾಜಿಯ ಹಿರಿಯ ಮಗ ಸಂಭಾಜಿಯ ಮಗ ಶಾಹುವನ್ನ ಮೊಘಲರು ಬಿಡುಗಡೆ ಮಾಡಿದರು. ಬಹುಸಂಖ್ಯಾತ ಸರದಾರರ ಬೆಂಬಲದಿಂದ ಸಾಹು ಸತಾರಾದಲ್ಲಿ ಮರಾಠ ರಾಜ್ಯದ ಸಿಂಹಾಸನವನ್ನ ಏರ್ತಾನೆ. ರಾಜ ಸಾಹು 1713ರಲ್ಲಿ ಬಾಲಾಜಿ ವಿಶ್ವನಾಥನನ್ನ ಪೇಶವೆಯಾಗಿ ನೇಮಿಸಿದ. ಈ ಘಟನೆ ಮರಾಠ ರಾಜ್ಯದ ಇತಿಹಾಸದಲ್ಲಿ ಹೊಸ ಅಧ್ಯಾಯವನ್ನು ತೆರೆಯಿತು. ಮರಾಠ ದೊರೆಗಳ ಪ್ರಭಾವ ಕಡಿಮೆಯಾಗಿ ಬ್ರಾಹ್ಮಣ ಪೇಶ್ವೆಗಳು ಪ್ರಭಾವಶಾಲಿಯಾಗಿ ಬೆಳೆದರು. ಮರಾಠರು ಮತ್ತು ಬ್ರಾಹ್ಮಣ ಪೇಶ್ವೆಗಳ ಮಧ್ಯೆ ಆಗಾಗ ಜಾತಿ ಕಾರಣದ ತಕರಾರುಗಳು ಹೇಳ್ತಾ ಇದ್ವು. ಶಿವಾಜಿಯ ಪಟ್ಟಾಭಿಷೇಕವನ್ನು ಆತ ಒಬ್ಬ ಶೂದ್ರ ಎಂಬ ಕಾರಣಕ್ಕೆ ಮರಾಠ ಬ್ರಾಹ್ಮಣರು ನಿರಾಕರಿಸಿದಾಗ ಶಿವಾಜಿ ವಾರಣಾಸಿಯಿಂದ ಬ್ರಾಹ್ಮಣರನ್ನ ಕರೆಸಿ ಪಟ್ಟಾಭಿಷೇಕ ಮಾಡಿಸ್ಕೊಳ್ತಾನೆ. ಆಗ ಬಂದ ಕಾಶಿಯ ವಿಶ್ವೇಶ್ವರ ಗಾಗಾ ಭಟ್ಟ ಶಿವಾಜಿಯ ಪಟ್ಟಾಭಿಷೇಕ ನಡೆಸ್ತಾನೆ. ಶಿವಾಜಿಯ ಕಾರ್ಯದರ್ಶಿ ಬಾಲಾಜಿ ಅವಜಿ ಪ್ರಭು ಮರಾಠ ದೊರೆಗಳ ವಂಶಾವಳಿಯನ್ನು ಪರಿಶೀಲಿಸಿ ಭೋನ್ಸ್ಲೆಗಳು ಮೇವಾರದ ಅತ್ಯಂತ ಗೌರವಾನ್ವಿತ ಸಿಸೋಡಿಯಗಳಾದ ಒಂದು ಶಾಖೆ, ಶುದ್ಧ ರಜಪೂತ ಕುಲದ ಕ್ಷತ್ರಿಯರು ಅಂತ ಸಾಬೀತುಪಡಿಸ್ತಾನೆ. ಕೊನೆಗೂ ಶಿವಾಜಿ ಒಬ್ಬ ಕ್ಷತ್ರಿಯ ಎಂದು ಸಾಬೀತು ಮಾಡುವ ಅಗತ್ಯ ಇತ್ತು. ನಂತರ ಇದೇ ಗಾಗಾ ಭಟ್ರು ಶಿವರಾಜಾಭಿಷೇಕ ಪ್ರಯೋಗ ಎಂಬ ಗ್ರಂಥವನ್ನು ಬರೀತಾರೆ. ಇದೇ ರೀತಿಯ ಜಾತೀಕರಣದ ಅಪಮಾನವನ್ನ ಅನಂತರವೂ ಮರಾಠರು ಪೇಶ್ವೆಗಳಿಂದ ಅನುಭವಿಸ್ತಾರೆ. ಕೊಲ್ಲಾಪುರದ ಶಾಹು ಮಹಾರಾಜರ ಕಾಲು ವೇದೋಕ್ತ ಪ್ರಕರಣವನ್ನು ನೀವು ನೋಡ್ಬೋದು. ಅಸ್ಪೃಶ್ಯತೆಯ ವಿರುದ್ಧ ಹೋರಾಡಿದ್ದ ರಾಜಶ್ರೀ ಸಾಹು ಮಹಾರಾಜರಿಗೆ ರಾಜಮನೆತನದ ಬ್ರಾಹ್ಮಣ ಪುರೋಹಿತ ನಾರಾಯಣ್ ಭಟ್ ವೇದೋಕ್ತ ನಡೆಸಲು ನಿರಾಕರಿಸ್ತಾರೆ. ವೇದೋಕ್ತ ಅಂದ್ರೆ ವೇದಗಳಲ್ಲಿ ತಿಳಿಸಲಾದ ಮಂತ್ರಗಳು, ಪೂಜಾ ವಿಧಾನಗಳನ್ನ ವೇದೋಕ್ತ ಅಂತ ಅನ್ಸ್ಕೊಳ್ತವೆ.
ಕಲಿಯುಗದಲ್ಲಿ ಇರುವುದು ಎರಡೇ ವರ್ಣ, ಒಂದು ಬ್ರಾಹ್ಮಣ, ಇನ್ನೊಂದು ಶೂದ್ರ. ಸಾಹು ಮಹಾರಾಜರು ಶೂದ್ರರು ಎಂದು ಹೇಳಿ ಬ್ರಾಹ್ಮಣರು ಅವರ ವೇದೋಕ್ತ ನಡೆಸಲು ನಿರಾಕರಿಸ್ತಾನೆ. ನೋಡಿ, ಜಾತಿ ಕಾರಣಕ್ಕೆ ರಾಜನಿಗೆ ಪಟ್ಟಾಭಿಷೇಕ ಮಾಡೋಕ್ಕೂ ಕೂಡ ನಿರಾಕರಣೆ ಮಾಡ್ತಾ ಇದ್ರು. ಇದರಿಂದ ಆದ ಅವಮಾನದಿಂದ ಸಾಹು ಮಹಾರಾಜರು ಆರ್ಯ ಸಮಾಜ, ಸತ್ಯಶೋಧಕ ಸಮಾಜಗಳನ್ನ ಬೆಂಬಲಿಸ್ತಾರೆ. ಜಾತಿ ತಾರತಮ್ಯದ ವಿರುದ್ಧ ಸೆಟೆದು ನಿಲ್ತಾರೆ. ತಮ್ಮ ಆಸ್ಥಾನದಿಂದ ಜಾತಿವಾದಿ ಬ್ರಾಹ್ಮಣ ಪುರೋಹಿತರನ್ನು ತೆಗೆದುಹಾಕಿ ಕ್ಷಾತ್ರ ಜಗದ್ಗುರು, ಕ್ಷತ್ರಿಯರ ವಿಶ್ವಗುರು ಎಂಬ ಬಿರುದಿನಿಂದ ಬ್ರಾಹ್ಮಣೇತರ ಧಾರ್ಮಿಕ ಗುರುವನ್ನು ನೇಮಿಸ್ತಾರೆ. ಅನೇಕ ಬ್ರಾಹ್ಮಣರು ಮರಾಠರ ವಿರುದ್ಧ ನಿಂತು ಬೇರೆ ಅರಸರ ಪರ ಇದ್ದರು. ಇದಕ್ಕೆ ಒಂದು ಉದಾಹರಣೆ ಅಂದ್ರೆ ಕೃಷ್ಣ ಭಾಸ್ಕರ್ ಕುಲಕರ್ಣಿ. ಪ್ರತಾಪಗಡ ಯುದ್ಧದಲ್ಲಿ ಬಿಜಾಪುರದ ಆದಿಲ್ ಶಾಹಿ ಅಫ್ಜಲ್ ಖಾನನು ಶಿವಾಜಿ ಜೊತೆಗೆ ಶಾಂತಿ ಸಂಧಾನಕ್ಕೆ ಬಂದು ಮೋಸದಿಂದ ಅವನನ್ನು ಕೊಲ್ಲಲು ಮುಂದಾಗ್ತಾನೆ. ಆದ್ರೆ ಶಿವಾಜಿ ತನ್ನ ಹುಲಿ ಉಗುರಿನ ಆಯುಧದಿಂದ ಅವನನ್ನು ಸಾಯಿಸ್ತಾನೆ. ಆಗ ಅಲ್ಲಿದ್ದಂತಹ ಅಫ್ಜಲ್ ಖಾನನ ವಕೀಲ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಶಿವಾಜಿಯ ಮೇಲೆ ದಾಳಿ ಮಾಡ್ತಾನೆ. ಶಿವಾಜಿ ಕುಲಕರ್ಣಿಯ ತಲೆಯನ್ನ ತುಂಡು ತುಂಡು ಮಾಡಿ ಸಾಯಿಸ್ತಾನೆ. ಶಿವಾಜಿಯ ಚಿತ್ರವನ್ನ ಪತ್ತೆ ಹಚ್ಚಿದ ಸಂಭಾಜಿಯ ಸಮಾಧಿಯನ್ನ ಪುಣೆ ಸಮೀಪ ವಧು ಭದ್ರಕ್ನಲ್ಲಿ ಪತ್ತೆ ಮಾಡಿದ ಖ್ಯಾತ ಇತಿಹಾಸಕಾರ ವಾಸುದೇವ್ ಸೀತಾರಾಮ್ ಬೇಂದ್ರೆ, ಅಂದ್ರೆ ಈ VC ಬೇಂದ್ರೆಯವರು ಸಂಭಾಜಿಯ ಬಗ್ಗೆ ಬ್ರಾಹ್ಮಣ ಚಿಟ್ನಿಗಳು ಬರೆದ ಇತಿಹಾಸವನ್ನ ಸಂಪೂರ್ಣವಾಗಿ ತಿರಸ್ಕರಿಸ್ತಾರೆ. ಆದ್ರೆ ಸಂಭಾಜಿಯ ಬಗ್ಗೆ ಕುಡುಕ, ಹೆಂಗಸರ ಹುಚ್ಚ ಎಂದೆಲ್ಲ ಕರೆದ ಇತಿಹಾಸಕಾರರ ಅದೇ ನೆರೆಟಿವ್ ಅನ್ನ golwalkar ಮತ್ತು savarkar ಯಾಕೆ ಬಳಸಿದ್ರು? ಈ ಹಿಂದುತ್ವದ ದೊಡ್ಡ ಐಕನ್ಗಳು ಯಾಕೆ ಸಂಭಾಜಿಯನ್ನ ಕುಡುಕ, ವ್ಯಭಿಚಾರಿ ಅಂತ ಕರೆದ್ರು? ಸತ್ಯ ಯಾವುದು ಅಂತ ನಮ್ಗೆ ಗೊತ್ತಿಲ್ಲ, ಆದ್ರೆ ಇತಿಹಾಸವನ್ನ ಲಭ್ಯ ದಾಖಲೆಗಳ ಮೂಲಕ ಬರೆಯಲಾಗುತ್ತೆ. ಹಾಗಂತ ಎಲ್ಲವೂ ಸತ್ಯವೇ ಅಂತ ಹೇಳಲು ಸಾಧ್ಯವಿಲ್ಲ. ಯಾಕಂದ್ರೆ ಸಂಭಾಜಿಯ ಬಗ್ಗೆ ಅವನ ವ್ಯಕ್ತಿತ್ವವನ್ನ ಭವಿಷ್ಯದಲ್ಲಿ ಜನರು ದೂರಲಿ, ಶಪಿಸಲಿ ಎಂಬ ಕಾರಣಕ್ಕೆ ಚಿಟ್ನೀಸ್ ಬಕಾರ್ನಂತಹ ಕೃತಿಗಳನ್ನ ಬ್ರಾಹ್ಮಣರು ಬರೆದಿರಲೂಬಹುದು. ಶೂದ್ರ ರಾಜರ ವಂಶವನ್ನ ಗೇಲಿ ಮಾಡಲು ಕೂಡ ಬರೆದಿರ್ಬೋದು. ಇಲ್ಲವೇ ಸಂಭಾಜಿಯ ಬಗ್ಗೆ ಅವ್ರು ಹೇಳಿದ್ದೆಲ್ಲ ಸತ್ಯಾಂಶ ಕೂಡ ಇರ್ಬೋದು. ತಮ್ಮ ಹಿರಿಯರಿಗೆ ಆದ ಅನ್ಯಾಯದ ಕಾರಣದಿಂದ ಚಿಟ್ನೀಸ್ಗಳು ಹಾಗೆ ಬರೆದಿರ್ಬೋದೇನೋ. ಹೀಗಾಗಿ ಏನು ಸ್ಪಷ್ಟವಾಗಿ ಹೇಳಲು ಸಾಧ್ಯವಿಲ್ಲ. ಯಾಕಂದ್ರೆ ಇದು ಇತಿಹಾಸ. ನಾವಿವತ್ತು ಕೂತ್ಕೊಂಡು ಹಿಂದೆ ಏನಾಗಿತ್ತು ಎನ್ನುವುದನ್ನ ಇಂದಿನ ಕನ್ನಡಕ ಹಾಕೊಂಡು ನೋಡ್ತಾ ಇದ್ದೀವಿ. savarkar ಒಬ್ಬ ಚಿತ್ಪಾವನ ಬ್ರಾಹ್ಮಣ, golwalkar ಒಬ್ಬ ಕರಾಡ ಬ್ರಾಹ್ಮಣ. ಇವರಿಗೆ ಹಾವು ಸಾಯಬಾರ್ದು, ಕೋಲೂನು ಮುರಿಬಾರ್ದು. ಮರಾಠ ವರ್ಸಸ್ ಮೊಘಲ್ ಕತೆ ಹೇಳಿ ತಮ್ಮ ಬೇಳೆ ಬೇಯಿಸ್ಕೊಳ್ಬೇಕಾಗಿತ್ತು. ಹಾಗೆಯೇ ಸಂಭಾಜಿಯ ಬಗ್ಗೆ ಚಿಟ್ನೀಸ್ಗಳು ಹೇಳಿದ ಕಥೆಯನ್ನು ಕೂಡ ಹೇಳ್ಬೇಕಾಗಿತ್ತು. ಹೀಗಾಗಿ ಇವರಿಬ್ಬರಿಗೂ ಸಂಭಾಜಿ ಒಬ್ಬ ಕುಡುಕ, ಹೆಣ್ಣು ಮಕ್ಕಳನ್ನ ಪೀಡಿಸ್ತಿದ್ದವ, ವ್ಯಭಿಚಾರಿ, ಯೂಸ್ಲೆಸ್ ಅಂತೆಲ್ಲ ಹೇಳಿದ್ದಾರೆ. ನಾವು ಇವತ್ತು ಕೂತ್ಕೊಂಡು ಇತಿಹಾಸದಲ್ಲೇ ಆಗಿರುವ ಘಟನೆಗಳ ಬಗ್ಗೆ ಜಗಳಕ್ಕೆ ಇಳ್ತಾ ಇದ್ದೀವಿ. ಈ ದೇಶದಲ್ಲಿ ಇದೇ ಇತಿಹಾಸವನ್ನ ಜನರು ದ್ವೇಷಿಸಲು ಬಳಸಲಾಗ್ತಾ ಇದೆ. ಬೇರೆ ಬೇರೆ ಧರ್ಮದವರು ಪರಸ್ಪರ ಕಿತ್ತಾಡಲು ಬಳಸಲಾಗ್ತಾ ಇದೆ. ಹೀಗಾಗಿ ಇತಿಹಾಸದ ಕಥೆಯನ್ನ ಇಟ್ಕೊಂಡು ಸಿನಿಮಾ ಮಾಡುವಾಗ ಕೂಡ ಇದೇ ಸಮಸ್ಯೆ ಬರ್ತದೆ. ಅರ್ಧಂಬರ್ಧ ಸತ್ಯಗಳನ್ನ ಹೇಳ್ತಾರೆ, ಜನ ಹೌದಪ್ಪ ಹೌದು ಅಂತ ನಂಬಿ ಬೇರೆಯವರನ್ನು ಕೂಡ ದ್ವೇಷಿಸ್ತಾರೆ. ಚೌವಾದ ಕತೆ ಕೂಡ ಇದೇ ಆಗಿದೆ. ಸದ್ಯಕ್ಕೆ ಇದೇ ಇವತ್ತಿನ ವಿಶೇಷ. Thanks for watching. Video ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮಸ್ಕಾರ.